ಹಾಯ್ ಫ್ರೆಂಡ್ಸ್, ಗೃಹಪಾಕ ಶಾಲೆಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸಂಡೇ ಫುಲ್ ಡೇ ಬ್ಲಾಗ್, ಮಾರ್ನಿಂಗಿಂದ ನೈಟ್ವರೆಗೂ ಫುಲ್ ಡೇ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ತಿಂಡಿಗೆ ಉಪ್ಪಿಟ್ಟನ್ನ ಮಾಡಿಬಿಟ್ಟು ನಾನು ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೆ. ಕುಡಿದು ನಮ್ಮ ಯಜಮಾನ್ರು ಮತ್ತು ಕುಶಾಲ ಇಬ್ಬರು ಸೇರಿ ಮಾರ್ಕೆಟಿಗೆ ಹೋಗಿ ತರಕಾರಿ ಮತ್ತು ಚಿಕನ್ನು ತೊಗೊಂಬರ್ಲಿಕ್ಕೆ ಹೋಗಿದ್ದರು. ಯಾವಾಗಲೂ ಸಂಡೇ ಅಂದರೆ ನಾನ್ ವೆಜ್ಜೇ ನಮ್ಮ ಮನೇಲಿ ಇರುತ್ತೆ. ಚಿಕನ್ ಆಗಲಿ, ಫಿಶ್ ಆಗಲಿ, ಮಟನ್ ಆಗಲಿ, ಈ ರೀತಿಯಾಗಿ ಸಂಡೇ ಮಾತ್ರ ಯಾವಾಗಲೂ ನಾನ್ ವೆಜ್ ಇರುತ್ತೆ. ಸಂಡೇ ಏನಾದರೂ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಈಗ ಏನಾದರೂ ಬಂದರೆ ಅಷ್ಟೇ ನಮ್ಮದು ಮಿಸ್ ಆಗಿರುತ್ತೆ ನಾನ್ ವೆಜ್ ಮಾಡೋದು. ಅವರು ಚಿಕನ್ ಎಲ್ಲ ತೊಗೊಂಡು ಬಂದು ನಾನು ಕ್ಲೀನ್ ಮಾಡಿಕೊಡ್ತೀನಿ, ನೀನು ಮಸಾಲೆ ಎಲ್ಲ ರೆಡಿ ಮಾಡ್ಕೊ ಅಂತಂದರು. ತಿಂಡಿ ತಿಂದ್ಬಿಟ್ಟು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅವರೆಲ್ಲ ಫುಲ್ ಕ್ಲೀನ್ ಮಾಡಿದರು. ಸಪ್ರೇಟ್ ಒಂದು ಸ್ವಲ್ಪ ಬಾಯ್ಲರ್ ಚಿಕನ್ ಕೂಡ ತಂದಿದ್ದರು, ಕುಶಾಲ ಪಾಪು ತಿಂತಾನೆ ಅಂತ ಹೇಳಿ. ನಾನು ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡು ಹುರ್ಕೊಂಡ್ಬಿಟ್ಟು ರೆಡಿ ಮಾಡಿಕೊಂಡ್ರೆ ಅವ್ರು ಕ್ಲೀನ್ ಮಾಡಿದ್ದು ಕೊಟ್ಟ ತಕ್ಷಣ ನಾನು ಮಾಡ್ಕೋಬೋದು ಅಡುಗೆನ ಅಂತ ಹೇಳಿ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೆಷಲ್ಲಾಗಿ ಮಾಡ್ತಾಯಿದ್ದೀನಿ. ಈಗ ಹಳ್ಳಿಯಲ್ಲೆಲ್ಲ ಮಾಡ್ತಿರ್ತಾರಲ್ವ, ಸೊ ಅದೇ ಟೇಸ್ಟಲ್ಲಿ ಇರುತ್ತೆ, ಸಖತ್ತಾಗಿ ರುಚಿ ಇರುತ್ತೆ. ಇದು ಮಾತ್ರ, ಈ ರೆಸಿಪಿ ಮಾತ್ರ ತುಂಬ ಅಂದರೆ ತುಂಬಾ ರುಚಿಯಾಗಿ ಅನ್ನಿಸ್ತು. ಇಲ್ಲಿ ನಾನು ಒಂದು ಸ್ವಲ್ಪ ಮೆಣಸನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಗುಂಟೂರು ಮೆಣಸು ಮತ್ತು ಬ್ಯಾಡಗಿ ಮೆಣಸು ಎರಡು ಆಗಿದೆ. ಗುಂಟೂರು ಮೆಣಸು ಸ್ವಲ್ಪ ಖಾರಕ್ಕೆ, ಬ್ಯಾಡಗಿ ಮೆಣಸು ಹಾಗೆ ಕಲ್ಲರಿಗೆ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಸ್ವಲ್ಪ ಅಂದರೆ ಗಟ್ಟಿ ಆಗೋವರೆಗೂ ಹುರಿಬೇಕು. ಸ್ವಲ್ಪ ಮೆತ್ತಗಿರುತ್ತಲ್ವ ಈ ಥಂಡಿಗೆ, ಅದಕ್ಕೆ ಸ್ವಲ್ಪ ಹುರ್ಕೋಬೇಕಷ್ಟೆ. ಹುರಿದು ಅದನ್ನ ಸಪ್ರೇಟಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಧನಿಯಾ ಕಾಳು, ಸೋಂಪು ಮತ್ತು ಅನಾನಸ್ ಹೂವು ಮತ್ತು ಸ್ಟಾರ್ ಫ್ಲವರು, ಚಕ್ಕಿ ಏಲಕ್ಕಿ, ಲವಂಗ, ಒಂದು ಸ್ವಲ್ಪ ಮೆಂತ್ಯಕಾಳು ಮತ್ತು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸೋಂಪು, ಸಾಯಿ ಜೀರ ಕೂಡ ಹಾಕ್ಕೊಳ್ಳಿ. ನಾನು ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ, ಹಾಗೆ ಸಾಯಿ ಜೀರ ಕೂಡ ಹಾಕ್ಕೊಳ್ಳಿ. ಅದಾದ ನಂತರ ಒಂದು 4 ಗೋಡಂಬಿ, ಗೋಡಂಬಿ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಅದಾದ ನಂತರ ಗಸಗಸೆ, ಯಾವಾಗಲೂ ಗಸಗಸೆನ ನೀವು ಯೂಸ್ ಮಾಡಲೇಬೇಕು. ನಾನ್ ವೆಜ್ಜಿಗೆಲ್ಲ ಗಸಗಸೆ ಹಾಕಿ ಮಾಡೋದ್ರಿಂದ ಸ್ವಲ್ಪ ಚಿಕನೆಲ್ಲ ತಿಂದಾಗ ಹೀಟ್ ಅಂತ ಅನಿಸುತ್ತಲ್ವ ಬಾಡಿ, ಸೊ ಆ ಫೀಲಿಂಗ್ಸ್ ಆಗಲ್ಲ. ಅದಕ್ಕೋಸ್ಕರ ಗಸಗಸೆನ ಯಾವಾಗಲೂ ನೀವು ನಾನ್ ವೆಜ್ ಮಾಡಿದರೆ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾಯಿದ್ರೆ ಹೀಟ್ ಹೀಟ್ ಅಂತ ಅನಿಸಲ್ಲ. ತಿಂದಾದ ತಕ್ಷಣ ಒಂದು ಟೈಪ್ ದೇಗೆಲ್ಲ ಅನಿಸುತ್ತಲ್ವ, ಆ ರೀತಿ ಆಗಲ್ಲ. ಈ ಮಸಾಲೆನೂ ಡ್ರೈ ಮಾಡಿ ಸಪ್ರೇಟಾಗಿ ತೆಗೆದು ಎತ್ತಿಟ್ಕೋಬೇಕು. ಈಗ ಈರುಳ್ಳಿ ಮತ್ತು ಟೊಮೊಟೊ ಹಣ್ಣು ಮತ್ತು ಧನಿಯಾ ಸೊಪ್ಪನ್ನ ಹಾಕ್ಕೊಂಡು ಹುರ್ಕೊಳ್ತೀನಿ. ಇಲ್ಲಿ ಬೇಕಿದ್ದರೆ ಕೊಬ್ಬರಿಯನ್ನು ಯೂಸ್ ಮಾಡಿ. ತುಂಬ ಜಾಸ್ತಿ ಜನರಿದ್ದರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತಲ್ವ, ನೀವು ಕೊಬ್ಬರಿನ ಯೂಸ್ ಮಾಡ್ಕೋಬೋದು. ನಾವಿಲ್ಲಿ ಇಬ್ಬರೇ ಇರೋದ್ರಿಂದ ನಮಗೇನು ಕೊಬ್ಬರಿ ಏನು ಅಷ್ಟು ಬೇಕಾಗಲ್ಲ. ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಮತ್ತು ಟೊಮೊಟೊ ಹಣ್ಣು, ಧನಿಯಾ ಹಾಕ್ಕೊಂಡ್ಬಿಟ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಚೆನ್ನಾಗಿ ಫ್ರೈನ ಮಾಡ್ಕೊಳ್ಳಿ ಇಲ್ಲೇ. ಅಂದರೆ ನೀವೆಷ್ಟು ಫ್ರೈ ಮಾಡ್ಕೊತೀರಲ್ವ, ಸಾರು ಕೂಡ ಅಷ್ಟೇ ರುಚಿಯಾಗಿ ಬರುತ್ತೆ. ಈ ರೀತಿ ಮೆತ್ತಗಾಗೋವರೆಗೂ ನಾನು ಫ್ರೈ ಮಾಡಿಕೊಂಡು ತಣ್ಣಗಾಗಲಿಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಈಗ ಎಲ್ಲ ಮಸಾಲನೂ ಸಪ್ರೇಟ್ ಸಪ್ರೇಟಾಗಿ ಅಂದರೆ ಬೇರೆ ಬೇರೆ ರೀತಿಯಲ್ಲೇ ರುಬ್ಕೋಬೇಕಾಗುತ್ತೆ. ಇದನ್ನು ಮೆಣಸನ್ನು ತುಂಬ ನುಣ್ಣಗೆ ಅಂದರೆ ಪೌಡರ್ ರೀತಿಯಾಗಿ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ಪೌಡರ್ನ ರುಬ್ಕೊಂಡು ಇಟ್ಕೋಬೇಕು. ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ. ಇದನ್ನು ನೀರೆಲ್ಲ ಹಾಕಿ ರುಬ್ಕೋಬೇಡಿ, ಹೀಗೆ ರುಬ್ಕೊಳ್ಳಿ. ಇದನ್ನು ಸೈಡ್ಗೆ ಪೌಡರ್ನ ಎತ್ತಿಟ್ಕೊಳ್ತೀನಿ. ಈಗ ಮಸಾಲೆ ಏನಿತ್ತಲ್ಲ ಇದನ್ನು ಕೂಡ ಅಷ್ಟೇ ನೀರೆಲ್ಲ ಹಾಕಿ ರುಬ್ಕೊಂಡ್ಬಿಟ್ರೆ ಇದರಲ್ಲಿ ಗಸಗಸೆ ಅದೆಲ್ಲ ಇದೆ ಅಲ್ವಾ, ಸೊ ಅದು ನೀಟಾಗಿ ಸಣ್ಣ ಆಗೋದಿಲ್ಲ. ಅದಕ್ಕೋಸ್ಕರ ಅದಾದ ಸ್ವಲ್ಪ ಪೌಡರ್ ಆದ ನಂತರ ಈಗ ಉಳಿದಿರುವಂಥ ಎಲ್ಲ ಮಸಾಲ ಏನು ಹುರಿದಿಟ್ಕೊಂಡಿದ್ನಲ್ವ, ಸೊ ಅದನ್ನು ಕೂಡ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಆದಷ್ಟು ನುಣ್ಣಗೆ, ಇದನ್ನು ಮಾತ್ರ ನುಣ್ಣಗೆ ರುಬ್ಕೊಂಡ್ರೆ ಓಕೆ. ಇದು ಎರಡನ್ನೂ ಸ್ವಲ್ಪ ಸಪ್ರೇಟಾಗಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಚಿಕನನ್ನು ಬೇಯಿಸಿಟ್ಕೋಬೇಕಲ್ವ. ಇದು ದೇಸಿ ಚಿಕನ್ ಆಗಿರೋದ್ರಿಂದ, ಅಂದರೆ ನಾಟಿ ಕೋಳಿ ಚಿಕನ್ ಆಗಿರೋದ್ರಿಂದ ಇದಕ್ಕೆ ಸ್ವಲ್ಪ ಸಮಯ ಅಂದರೆ ಬೇಯಲಿಕ್ಕೆ ತುಂಬ ಸಮಯ ತಗೊಳುತ್ತೆ. ಅದಕ್ಕೋಸ್ಕರ ಕುಕ್ಕರಲ್ಲೇ ಸ್ವಲ್ಪ ಬೇಯಿಸ್ಕೊಂಡ್ರೆ ಆಮೇಲೆ ನಮಗೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತ. ಎಣ್ಣೆ ಚೆನ್ನಾಗಿ ಕಾದ ನಂತರ ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವನ್ನ ಮಿಸ್ ಮಾಡ್ಕೋಬೇಡಿ, ಕರಿಬೇವನ್ನ ಹಾಕ್ಕೊಳ್ಳಿ. ಕರಿಬೇವು ಹಾಕಿದ್ರಿಂದ ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಈ ಚಿಕನ್ಗೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ವಾಶ್ ಮಾಡಿರೋದ್ರಿಂದ ಈ ರೀತಿ ಕಲರ್ ಕಾಣಿಸ್ತಾ ಇದೆ. ಅರಿಶಿನ ಈ ಮಾರ್ಕೆಟಲ್ಲೆಲ್ಲ ಸಿಗುತ್ತಲ್ವ, ಸೊ ಆ ಅರಿಶಿನ ತುಂಬ ಕಲರ್ ಇರುತ್ತೆ, ಗೊತ್ತಿಲ್ಲ ಅದು ಎಷ್ಟು ಒಳ್ಳೆಯದು ಅಂತ. ಸೊ ಸಿಗೋದೇ ಅದು ಅಂದಮೇಲೆ ಅದನ್ನು ಯೂಸ್ ಮಾಡ್ತಾ ಇರ್ತೀವಿ ನಾವು. ಊರಿಗೆ ಹೋದಾಗೆಲ್ಲ ಸ್ವಲ್ಪ ಮನೆಯಿಂದನೇ ತೊಗೊಂಡು ಬಂದಿರ್ತೀವಿ ಅರಿಶಿನ, ಫ್ರೆಶ್ ಆಗಿರುವಂಥದ್ದು, ಮನೆಯಲ್ಲೇ ಮಾಡಿರುವಂಥದ್ದು. ಅದು ಖಾಲಿ ಆದ ನಂತರ ಈ ರೀತಿ ಮಾರ್ಕೆಟಲ್ಲಿ ತೊಗೋಬೇಕಾಗುತ್ತೆ. ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಂಡ ನಂತರ ಈ ರೀತಿ ನೋಡಿ ಸ್ವಲ್ಪ ನೀರು ಬಿಡುತ್ತಲ್ವ, ಸೊ ಆ ಟೈಮಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಬೇಯಿಸ್ಕೋಬೇಕು. ಸ್ವಲ್ಪ ಅರಿಶಿನನೂ ಕೂಡ ಹಾಕ್ಕೊಳ್ಳಿ ನೀವು, ಹಾಕ್ಕೊಂಡು ಬೇಯಿಸ್ಕೋಬೇಕು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಸೊ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಆಲ್ರೆಡಿ ನಾನು ಸ್ವಲ್ಪ ಬೆಳ್ಳುಳ್ಳಿ ಶುಂಠಿಯನ್ನು ಅಲ್ಲೇ ರುಬ್ಕೊಂಡಿದ್ದೀನಲ್ವ, ಸೊ ಹಾಕೋ ಅವಶ್ಯಕತೆ ಇಲ್ಲ. ಇದ್ದರೆ ಹಾಕ್ಕೊಳ್ಳಿ ಸ್ವಲ್ಪ, ತುಂಬ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಅದೇ ಸ್ಮೆಲ್ ಅಂತ ಅನಿಸುತ್ತೆ. ಇವಾಗ ಖಾರ ಏನು ರುಬ್ಕೊಂಡಿದ್ನಲ್ವ, ಸೊ ಆ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ತರಿ ತರಿಯಾಗಿ ರುಬ್ಕೊಳ್ಳಿ, ನೋಡಲಿಕ್ಕೆ ಚೆನ್ನಾಗಿರುತ್ತೆ.
ತಿನ್ಲಿಕ್ಕೆ ಕೂಡ ಹಾಗೆ. ಆದರೆ ಕಣ್ಣಿಗೆ ಚೆನ್ನಾಗಿ ಅನಿಸಿದ್ರೆ ಅಲ್ವಾ ತಿನ್ನಲಿಕ್ಕೆ ಚೆನ್ನಾಗಿ, ಅಂದರೆ ಖುಷಿ ಬರೋದು ತಿನ್ನಲಿಕ್ಕೆ. ಅದಕ್ಕೋಸ್ಕರ ಮೊದಲು ನೋಡಿ ಚೆನ್ನಾಗಿ ಅದನ್ನ ನೋಡಿದ ತಕ್ಷಣವೇ ತಿನ್ನಬೇಕು ಅನ್ನೋ ಫೀಲ್ ಬರುತ್ತಲ್ವ. ಸೊ ಅದಕ್ಕೋಸ್ಕರ ಈ ರೀತಿ ತರಿ ತರಿಯಾಗಿ ಮತ್ತು ಆ ಮೆಣಸಿನ ಬೀಜ ಎಲ್ಲ ಕಾಣಿಸ್ತಾ ಇದ್ದರೆ ನೋಡಲಿಕ್ಕೆ ಸಖತ್ತಾಗಿ ಕಾಣಿಸುತ್ತೆ, ಹಾಗೆ ತಿನ್ಲಿಕ್ಕೆ ಕೂಡ ಮಜಾ ಬರುತ್ತೆ. ಈಗ ಮಸಾಲ ಏನು ರುಬ್ಕೊಂಡಿದ್ನಲ್ಲ, ಸೊ ಆ ಮಸಾಲ ಕೂಡ ಇಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಕುದಿಯನ್ನು ಕುದಿಸ್ಕೋಬೇಕು. ಕುದಿಸ್ಕೊಂಡು ನಿಮಗೆ ನೀರು ಎಷ್ಟು ಬೇಕಲ್ವ, ನಿಮ್ಗೆ ಯಾವ ರೀತಿ ಥಿಕ್ನೆಸ್ ಬೇಕು ಅದನ್ನು ನೋಡಿಕೊಂಡು ಆ ಕನ್ಸಿಸ್ಟೆನ್ಸಿಯಲ್ಲಿ ನೀರನ್ನು ಹಾಕ್ಕೋಬೇಕು. ನೀವು ಹಾಕ್ಕೊಂಡು ಬೇಕಿದ್ದರೆ ಒಂಚೂರು ಖಾರನ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು, ಅದಕ್ಕೆ ಒಂಚೂರು ಹಾಕ್ಕೊಂಡಿದ್ದೇನೆ ಅಷ್ಟೇ, ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೂ ಓಕೆ, ಅಷ್ಟು ಖಾರ ಓಕೆ ಆಗಿತ್ತು. ಸ್ವಲ್ಪ ನಾನ್ ವೆಜ್ ಅಂದಮೇಲೆ ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿ ಅನಿಸುತ್ತಲ್ವ, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮುಚ್ಚಳ ಮುಚ್ಚಿಟ್ಬಿಟ್ಟು ಒಂದು 5ರಿಂದ 6 ವಿಷಲ್ನ ಕೂಗಿಸ್ಕೊಂಡಿದ್ದೀನಿ. ಅದು ಕೋಳಿ ಮೇಲೆ ಡಿಪೆಂಡು, ಯಾವ ರೀತಿಯಾಗಿ ದಪ್ಪ ಬಲ್ತಿರುವಂಥ ಕೋಳಿ ಆಗಿದ್ದರೆ ಸ್ವಲ್ಪ ಜಾಸ್ತಿ ಕೂಗಿಸ್ಕೋಬೇಕು. ಅದನ್ನು ಕೂಗಲಿಕ್ಕೆ ಕುಕ್ಕರ್ನ ಇಟ್ಬಿಟ್ಟು ಸಪ್ರೇಟಾಗಿ ಒಂದು ಸ್ವಲ್ಪ ಚಿಕನ್ನ ತಂದಿದ್ದರು ಪಾಪುಗೋಸ್ಕರ ಅಂತ ಹೇಳಿ. ಸೊ ಅದನ್ನು ಕೂಡ ವಾಶ್ ಮಾಡಿ ಕೊಟ್ಟರಲ್ಲ, ಅದಕ್ಕೆ ನಾನು ಸಪ್ರೇಟಾಗಿ ಖಾರ ಹಾಕ್ದೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಚಿಕನ್ ಮಸಾಲ ಪೌಡರು ಮತ್ತು ಸ್ವಲ್ಪ ಧನಿಯಾ ಹಾಕ್ಕೊಂಡು ಒಂದು ನಿಂಬೆ ಹಣ್ಣನ್ನು ಹಿಂಡ್ಕೋಬೇಕು. ಹಿಂಡ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಖಾರ ಹಾಕಿಲ್ಲ ನಾನು, ಚಿಕನ್ ಮಸಾಲದಲ್ಲೇ ಸ್ವಲ್ಪ ಖಾರ ಇರುತ್ತಲ್ವ, ಅಷ್ಟು ಸಾಕಾಗುತ್ತೆ ಮಕ್ಕಳಿಗೆ. ಖಾರ ತಿನ್ನೋರಿದ್ದರೆ ಒಂಚೂರು ಖಾರನ ಹಾಕ್ಕೋಬೋದು, ಒಂದು ಸ್ವಲ್ಪನೂ ಹಾಕ್ಕೊಳ್ಳಿ ನೀವು. ನಾನಿಲ್ಲಿ ಖಾರ ಯೂಸ್ ಮಾಡಿಲ್ಲ, ಚಿಕನ್ ಮಸಾಲ ಮನೆಯಲ್ಲೇ ಮಾಡಿರುವಂಥದ್ದು, ಅದರಲ್ಲೇ ಖಾರ ಕೂಡ ಇದೆ, ಅದಕ್ಕೋಸ್ಕರ ನಾನು ಹಾಕ್ಕೊಂಡಿಲ್ಲ. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಈಗ ಸೈಡಲ್ಲಿ ಎತ್ತಿಟ್ಕೋಬೇಕು. ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ಎತ್ತಿಟ್ಕೊಂಡು ಅದು ಸ್ವಲ್ಪ ನೆನೆಸ್ಕೋಬೇಕಲ್ವ, ಅದಕ್ಕೆ ನಾನು ಇಲ್ಲಿ ರಾಗಿ ರೊಟ್ಟಿಗೆ ರೆಡಿ ಮಾಡ್ಕೊಂಡ್ಬಿಟ್ರಾಯ್ತು ಅಂತೇಳಿ ರಾಗಿ ರೊಟ್ಟಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರೊಳಗೆ ರೊಟ್ಟಿ ಮಾಡೋಷ್ಟರೊಳಗೆ ಆ ಚಿಕನ್ ಕೂಡ ಸರಿಯಾಗಿ ಉಪ್ಪೆಲ್ಲ ಹೀರ್ಕೊಂಡಿರುತ್ತೆ. ಅದಾದಮೇಲೆ ಅದನ್ನು ಮಾಡ್ಕೊಬೋದು ಅಂತ ಹೇಳಿ ಈಗ ರಾಗಿ ರೊಟ್ಟಿಗೆ ಸ್ವಲ್ಪ ಮೊದಲಿಗೆ ಜಿಗುಟು ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಳ್ತೀನಿ. ಇವಾಗ ಇದು ಕೂಡ ಸಾಂಬಾರು ಕೂಡ ರೆಡಿ ಆಯಿತು, ಚಿಕನ್ ಸಾರು ಕೂಡ ರೆಡಿಯಾಗಿದೆ. ಸೊ ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಟೇಸ್ಟೆಲ್ಲ ನೋಡ್ಕೋಬೇಡಿ, ಏನಾದ್ರು ಸ್ವಲ್ಪ ಕಡಿಮೆ ಅಂತ ಅನಿಸಿದರೆ ಈ ಟೈಮಲ್ಲಿ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಕುದಿಸ್ಕೊಳ್ಳಿ ಸಾಕು, ವಿಶಿಲೆಲ್ಲ ಕೂಗಿಸ್ಕೊಳ್ಳೋದು ಬೇಡ. ಚೆನ್ನಾಗಾಗಿತ್ತು. ಸೊ ಅದನ್ನೆಲ್ಲ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡು ರೊಟ್ಟಿನ ಮಾಡಲಿಕ್ಕೆ ರೆಡಿ ಮಾಡಿಕೊಂಡು ರಾಗಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಈ ಕೋಳಿ ಸಾರು ಜೊತೆ ರಾಗಿ ಮುದ್ದೆ ಅಂದ್ರೇ ಚೆನ್ನಾಗಿರುತ್ತೆ. ಮುದ್ದೆ ಜೊತೆನೇ ತಿಂದರೆ ಸೂಪರಾಗಿರುವಂಥ ಕಾಂಬಿನೇಷನ್ ಇದು. ಆದರೆ ಮುದ್ದೆನ ನಮ್ಮ ಮನೆಯಲ್ಲಿ ನಾನು ಬಿಟ್ಟರೆ ಮತ್ತೆ ಯಾರೂ ಮುದ್ದೆ ತಿನ್ನೋದಿಲ್ಲ. ನಮ್ಮ ಹಸ್ಬೆಂಡ್ ಅವರಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಯಾವಾಗಲೂ ನಾನು ರೊಟ್ಟಿನೇ ಮಾಡ್ತಾಯಿರ್ತೀನಿ. ರಾಗಿ ರೊಟ್ಟಿ ಮತ್ತು ಜೋಳದ ರೊಟ್ಟಿನೇ, ಇಲ್ಲ ಚಪಾತಿ ಈ ರೀತಿ ಮಾಡ್ತಾಯಿರ್ತೀನಿ. ರೊಟ್ಟಿ ಕೂಡ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡು ಚಿಕನ್ನಿಗೆ ಕೂಡ ಪಾಪುಗೆ ಅಂತ ಮಾಡ್ಕೊಂಡಿದ್ನಲ್ವ, ಸೊ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ರಾಗಿ ರೊಟ್ಟಿನ ಸ್ವಲ್ಪ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಾನು ಈ ರೀತಿಯಾಗಿ ಶೂಟ್ ಮಾಡ್ತಾ ಇರ್ತೀನಿ ಯಾವಾಗಲೂ. ರಾಗಿ ರೊಟ್ಟಿ ಎಲ್ಲ ಮಾಡ್ಕೊಂಡಾದ ನಂತರ ನಾನು ಪಾಪುಗೆ ಅಂತ ಚಿಕನ್ ತಂದಿದ್ನಲ್ವ ಮಗನಿಗೆ ಅಂಥೇಳಿ, ಸೊ ಅದನ್ನು ಕೂಡ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ತಾಯಿಲ್ಲ. ತುಂಬ ಜಾಸ್ತಿ ಈ ರೀತಿ ಎಣ್ಣೆ ಅಂಶ ಎಲ್ಲ ತಿನ್ನಬಾರ್ದಲ್ವ, ಸೊ ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಡ್ತೀನಿ ಅಷ್ಟೇ ಅವನಿಗೆ. ಅವನು ಕೂಡ ಇಷ್ಟಪಟ್ಟು ತಿಂದ, ಅವನಿಗೆ ಕೂಡ ಟೇಸ್ಟ್ ಅಂತ ಅನ್ನಿಸ್ತಾ ಇತ್ತಂತ, ಟೇಸ್ಟ್ ಆಗಿದೆ ಮಮ್ಮಿ ಅಂತ ಹೇಳ್ತಾ ಇದ್ದ. ಸೊ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಎಣ್ಣೆ ಕಾದ ನಂತರ ಒಂದೊಂದಾಗಿ ಒಂದೊಂದಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಕಬಾಬೆಲ್ಲ ತಿಂತೀರಲ್ವ, ಸೊ ಅದೇ ಥರನೇ ಇತ್ತು. ಸ್ವಲ್ಪ ಖಾರ ಕಡಿಮೆ ಆಗಿತ್ತು ಅಷ್ಟೇ, ತುಂಬ ಎಲ್ಲ ಖಾರ ಅಂತ ಇರಲಿಲ್ಲ. ಇದನ್ನು ಕೂಡ ರೆಡಿ ಮಾಡ್ಕೊಳಕ್ಕೆ ಇಟ್ಬಿಟ್ಟು ಸಲಾಡ್ಗೆ ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ರೆ ಆಯಿತು ಅಂತೇಳಿ ಸೌತೆಕಾಯಿ ಮತ್ತು ಕ್ಯಾರೆಟ್ನ ಕಟ್ ಮಾಡಿಕೊಂಡು ಸೈಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಇದೇ ರೀತಿ ಕೆಲಸ ಒಂದು ಕೆಲಸ ಅಲ್ಲಿ ಇಟ್ಬಿಟ್ಟ ತಕ್ಷಣ ಮತ್ತೆ ಒಂದು ಕೆಲಸನ ಮಾಡ್ಕೊಳ್ತಾ ಇರ್ತೀನಿ. ಅದಕ್ಕೋಸ್ಕರ ನಂದು ಅಡುಗೆ ಕೆಲಸ ಏನಿರುತ್ತಲ್ವ ಅದು ಯಾವಾಗಲೂ ಬೇಗ ಆಗಿರುತ್ತೆ. ಆದರೆ ನಿಧಾನ ಕೆಲಸ ಅನ್ನೋದಾದರೆ ಅದೇ ಕ್ಲೀನಿಂಗ್ ಕೆಲಸ, ಕಸ ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆದು, ಇದಷ್ಟೇ ನಂದು ಸ್ವಲ್ಪ ನಿಧಾನವಾಗಿರುತ್ತೆ ಕೆಲಸ. ಅಡುಗೆ ಕೆಲಸ ಮಾತ್ರ ಯಾವಾಗಲೂ ಫಾಸ್ಟಾಗಿ ಮಾಡ್ಕೊಳ್ತಾ ಇರ್ತೀನಿ. ಈ ಪಾತ್ರೆ ತೊಳೆದು ಕ್ಲೀನಿಂಗ್ ಎಲ್ಲ ಏನಿರುತ್ತಲ್ಲ, ಬಟ್ಟೆ ತೊಳೆಯೋದಾಗಲಿ, ಕ್ಲೀನಿಂಗ್ ಏನು ಕೆಲಸ, ಮತ್ತು ನನ್ನ ಮಗನಿಗೆ ಹೋಮ್ವರ್ಕ್ ಮಾಡಿಸೋದು, ಇವೆ ಎರಡು ಕೆಲಸ ಏನಿದೆ ಅಲ್ವಾ, ಇದು ಯಾವಾಗಲೂ ನಂದು ಸ್ವಲ್ಪ ಸ್ಲೋನೇ, ಜಾಸ್ತಿ ಸಮಯ ತಗೊಳ್ಳೋದು ಇದೇ ಕ್ಲೀನಿಂಗಿಗೆ ಮತ್ತು ಹೋಮ್ವರ್ಕ್ ಮಾಡಿಸ್ಲಿಕ್ಕೇ. ಅಡುಗೆ ಕೆಲಸಕ್ಕೆಲ್ಲ ತುಂಬ ಸಮಯ ಏನು ಬೇಕಾಗಲ್ಲ ನನಗೆ, ನಾನು ಆದಷ್ಟು ಫಾಸ್ಟಾಗಿ ಮಾಡ್ಕೊಳ್ತಾ ಇರ್ತೀನಿ. ಈಗ ಒಂದು 5 ನಿಮಿಷ ಆದ ತಕ್ಷಣ ಮತ್ತೆ ಹೊಳಸ್ಬಿಟ್ಟು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಸೇಮ್ ಟು ಸೇಮ್ ಕಬಾಬ್ ಥರನೇ ಅನಿಸುತ್ತೆ ನಿಮಗೆ. ತುಂಬ ಜಾಸ್ತಿ ಎಣ್ಣೆ ಹಾಕಿಲ್ಲಲ್ವ, ಸೊ ಅದಕ್ಕೋಸ್ಕರ ಸ್ವಲ್ಪ ಹಾಗೆ ತಿರುಗಿಸಿ ತಿರುಗಿಸಿ ಹುಷಾರಲ್ಲಿ ನೋಡಿಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತೆ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಇದು ರೆಡಿಯಾಗಿ ಹೋಗ್ಬಿಡುತ್ತೆ ಅಷ್ಟೇ, ತುಂಬ ಸಮಯ ಏನು ಬೇಕಾಗಲ್ಲ. ನಾನು ಈ ರೀತಿ ಈಗ ಸಲಾಡ್ಗೂ ಕೂಡ ರೆಡಿ ಮಾಡಿಕೊಂಡು ಸ್ವಲ್ಪ ಪಾತ್ರೆ ಇತ್ತು, ಸೊ ಆ ಪಾತ್ರೆ ಕೂಡ ಇದನ್ನ ಇಟ್ಬಿಟ್ಟೆ. ಇದು ತನ್ನಷ್ಟಕ್ಕೆ ತಾನು ಆಗ್ತಾಯಿತ್ತು. ನಾನು ಪಾತ್ರೆನೂ ಕೂಡ ತೊಳ್ಕೊಂಡು ಸ್ವಲ್ಪ ಕಿಚನ್ ಕೂಡ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಬಿಟ್ರಾಯ್ತು ಅಂತೇಳಿ ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೆ. ಕುಶಾಲ್ ಮತ್ತು ನಮ್ಮ ಹಸ್ಬೆಂಡು ಚಿಕನ್ನು ಮತ್ತು ತರಕಾರಿ ಎಲ್ಲ ತಂದಿಟ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅವರು ಹೊರಗೆ ಹೋಗಿದ್ದರು. ಮಗನಿಗೆ ಒಂದು ಸ್ವಲ್ಪ ಸಮಯ ಕೊಡಬೇಕಲ್ವ, ಸೊ ಅವನಿಗೂ ಕೂಡ ಆಟ ಆಡಿಸ್ಬೇಕು ಅಂತೇಳಿ ಅವರು ಹೊರಗೆ ಕರ್ಕೊಂಡೋಗಿದ್ರು. ಪಾರ್ಕಲ್ಲಿ ಕರ್ಕೊಂಡೋಗಿ ಮಗನಿಗೆ ಆಟ ಆಡಿಸ್ಕೊಂಡು, ಹಾಗೆ ಸ್ಕೂಟಿ ಕೂಡ ಸ್ವಲ್ಪ ಆಯಿಲ್ ಚೇಂಜ್ ಮಾಡಿಸಿ ಅದನ್ನು ಕ್ಲೀನ್ ಮಾಡಿಸ್ಕೊಂಡು, ಸ್ಕೂಟಿನ ವಾಶ್ ಮಾಡಿಕೊಂಡು ಪೆಟ್ರೋಲ್ ಹಾಕಿಸ್ಕೊಂಡು ತೊಗೊಂಡು ಬಂದು ಇಟ್ಟಿದ್ರು. ಆಟ ಆಡಿದರು. ಸೊ ನಾನು ಹೇಳಿದೆ ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಂಡು ಬರ್ರಿ, ನಾನು ಬ್ಲಾಗಿಗೆ ಸ್ವಲ್ಪ ಹಾಕ್ತೀನಿ ವೀಡಿಯೋಸ್ನ ಅಂತ ಹೇಳಿದ್ದೆ. ಪೂಜೆನ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿಬಿಟ್ಟು, ನಾನ್ ವೆಜ್ ತಿಂದಾದಮೇಲೆ ಪೂಜೆ ಮಾಡಲ್ವಲ್ಲ ಈವ್ನಿಂಗು, ಅದಕ್ಕೋಸ್ಕರ ಬೇಗ ಭಾಳ ಭಾಳ ತನ ಉರಿಬೇಕು ದೀಪ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿಬಿಟ್ಟು ದೀಪನ ಹಚ್ಕೊಂಡು ನಮಸ್ತೆ ಮಾಡಿಕೊಂಡು ದೇವರಿಗೆ ನಮಸ್ತೆ ಮಾಡಾಯಿತು. ಕುಶಾಲ್ ಮತ್ತು ಅವರು ಆಟ ಆಡ್ಕೊಂಡು ಬಂದಾದಮೇಲೆ, ಆಟ ಆಡ್ಕೊಂಡು ಬಂದು ಸ್ನಾನ ಮಾಡ್ಕೊಂಡು ಊಟ ಮಾಡಿ ರೆಸ್ಟ್ ಮಾಡಿದರು. ಪೂಜೆ ಮುಗಿಸ್ಕೊಂಡು ತರಕಾರಿ ಎಲ್ಲ ತಂದಿದ್ರಲ್ವ, ಸೊ ಅದನ್ನು ಕೂಡ ನಾನು ನೀಟಾಗಿ ಜೋಡಿಸ್ಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಬಿಡ್ತೀನಿ. ತಂದಾಗಿದ ತಕ್ಷಣವೇ ವಾಶ್ ಮಾಡಿ ಇಟ್ಕೋಬೇಕಿತ್ತು. ಸೊ ಬೆಳಗ್ಗೆ ವಾಶ್ ಮಾಡಿದರೆ ಸ್ವಲ್ಪ ಅದು ಒಣಗಲಿಕ್ಕೆ ಸಮಯ ಆಗುತ್ತೆ, ಇಲ್ಲಾಂದರೆ ಕೊಳ್ತಂಗೆ ಅನ್ನಿಸ್ಬಿಡುತ್ತೆ. ಈಗ ಚಳಿಗಾಲ ಬೇರೆ ಅಲ್ವಾ, ಸೊ ಅದಕ್ಕೆ ತುಂಬ ಬೇಗ ಕೊಳೆಯುತ್ತೆ ಅನ್ನೋ ಕಾರಣಕ್ಕೆ ನಾವು ವಾಶ್ ಮಾಡ್ತಾಯಿಲ್ಲ. ಯಾವಾಗ ಅಡುಗೆ ಮಾಡ್ತೀನಲ್ವ, ಸೊ ಆವಾಗ ವಾಶ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಈ ರೀತಿ ಸಪ್ರೇಟಾಗಿ ಎಲ್ಲ ತರಕಾರಿಗೂ ಬಾಕ್ಸ್ಗಳನ್ನು ಇಟ್ಕೊಂಡಿದ್ದೀನಿ. ಸೊ ಆ ಬಾಕ್ಸಲ್ಲೇ ಆರ್ಗನೈಸ್ನ ಮಾಡ್ಕೊಂಡ್ಬಿಟ್ಟು ನಾನು ಎತ್ತಿಟ್ಕೊಂಡ್ಬಿಡ್ತೀನಿ. ಯಾವಾಗಲೂ ಇದೇ ರೀತಿಯಾಗಿ ಮಾಡಿಕೊಂಡು ಫ್ರಿಜ್ ಆರ್ಗನೈಸ್ನ ಮಾಡಿಟ್ಕೊಂಡಿರ್ತೀನಿ. ಸೊ ನಾನು ತರಕಾರಿ ಎಲ್ಲ ಎತ್ತಿಟ್ಬಿಟ್ಟು ಊಟ ಮಾಡಿ ಅವರಿಗೆ ವೆಯ್ಟ್ ಮಾಡ್ತಾಯಿದ್ದೆ. ಅವರು ಕೂಡ ಬಂದರು. ನೋಡಿ ಇವತ್ತಿನ ಅಡುಗೆ ಹೇಗಿದೆ ಅಂತ. ಸ್ವಲ್ಪ ಚಿಕನ್ನು, ಹಾಗೆ ಸಲಾಡು, ಮತ್ತು ರಾಗಿ ರೊಟ್ಟೆ, ಮತ್ತು ಹಳ್ಳಿ ಸ್ಟೈಲಲ್ಲಿ ಚಿಕನ್ ಕರಿ, ನಾಟಿ ಕೋಳಿ ಸಾರನ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಕುಶಾಲ್ ಪಾರ್ಕಲ್ಲಿ ಹೋಗಿದ್ನಲ್ವ, ಸೊ ಅವ್ರದ್ದು ಸ್ವಲ್ಪ ವಿಡಿಯೋಸ್ ಕ್ಲಿಪ್ನ ಹಾಕಿದ್ದೀನಿ ಇಲ್ಲಿ.
ಈಗ ಸಂಜೆ ಆವಾಗ ಡ್ಯಾಡಿ ಕರ್ಕೊಂಡು ಹೋಗ್ಬಿಟ್ಟು ಹೊರಗೆ ಹೋಗಿದ್ರೆ ಖುಷಿ. ಈಗ ನಂಗೆ ಖುಷಿಯಾಗಿ ಆಮೇಲೆ ಹಿಂಗೆ ಮಾಡ್ತೇವೆ, ಮತ್ತೆ ಮಜಾ ಮಾಡ್ತೇವೆ. ಮಜಾ ಆದ್ಮೇಲೆ ಹಂಗೆ ಬರುತ್ತೆ.
ಮಜಾ ಬಂತಾ? ಹ್ಞೂ. ಏನು ಆಟ ಆಡ್ತಿ ಇವತ್ತು?
ಇವತ್ತು ಸ್ಲೈಡ್ ಆಟ ಆಡ್ತೀನಿ.
ಹ್ಞೂ.
ಮತ್ತೆ ಹಂಗೆ ಮಾಡ್ತೀರ.
ಹ್ಞೂ.
ಆಮೇಲೆ ಮಜಾ ಬರ್ತದೆ.
ಸಂಡೇ ಅಷ್ಟೇ ಆಟ ಆಡ್ತೀಯ ನೀನು? ಸಂಡೇ ಅಷ್ಟು ಆಡ್ತೀಯ ಏನು ದಿನಾಲು ಆಟ ಆಡ್ತೀಯ? ಸಂಡೇ ಆಟ ಆಡ್ತೀಯ ಏನು ದಿನಾಲು ಆಡ್ತೀಯ?
ಸಂಡೇ ಆಟ ಆಡ್ತೀನಿ.
ಸಂಡೇ ಅಷ್ಟು ಆಡ್ತೀಯನಾ? ಹ್ಞೂ. ಎಲ್ಲೈತೆ ನಿಮ್ಮ ಮನೆ? ಎಲ್ಲೈತೆ ನಿಮ್ದು ಈಗ? ಹ್ಞೂ, ಕಾಣಿಸ್ತೈತೆ?
ಕಾಣಿಸ್ತೈತಿ.
ಎಲ್ಲಿ ಇದೆ ಅದ? ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ. ಬಸ್ ಸ್ಲೈಡ್ ಮಾಡು. ಹ್ಞೂ, ಮಾಡು.
अरे, ये स्टॉप कैसे हो गया?
ಉಲ್ಟಾ ಎದಕ್ಕೆ ಹೊಂಟಿ? ಉಲ್ಟಾ ಎದಕ್ಕೆ ಹೊಂಟಿ? ಹಾಗೆ ಯಾಕೆ ಹೊಂಟಿ? ಹ್ಞೂ, ಬಾ.
कैसा क्या?
ಸ್ವಿಂಗ್ ಮಾಡ್ತಿಲ್ಲ? ಸ್ವಿಂಗ್ ಸ್ವಿಂಗ್
ಇನ್ನೆಲ್ಲ ಆಟ ಸ್ಲೈಡ್ ಆಡ್ತಾನೆ. ಗಿಡ ಹತ್ತತೀನಿ.
ಹತ್ತಕ್ಕೆ ಬರುತ್ತಾ?
ಇಲ್ಲ.
ಟ್ರೈ ಮಾಡ್ತೀನ?
ಹತ್ತತೀನಿ ಒಟ್ಟ.
ಹತ್ತು ಮೇಲೆ ತಲೆಯಿಂದ.
मंकी, मैं मंकी हूँ।
ಮಂಕಿ ಆಡ್ತೀನ?
चलो, स्लाइस करते हैं यहाँ पर।
ಸ್ಲೈಡ್ ಮಾಡ್ತೀಯ? ಏ, ಇಲ್ಲಿ ಬೇಡ, ಇಲ್ಲಿ ಬೇಡ, ಪ್ಯಾಂಟಲ್ ಸ್ವಲ್ಪ. ಏನು ಆಡತಿ?
ಚೋಕ್ಲಿ.
ಮಜಾ ಬಂತು ಇವತ್ತಿಲ್ಲ?
ಮಜಾ ಬಂತೆ, ತುಂಬ ಮಜಾ ಮಾಡಿದ್ವಿ ಸ್ಲೈಡ್ ಮೇಲೆ. ಈ ಜೋಕರ್ ಸ್ಲೈಡ್ ಮಾಡಿಲ್ಲ ಆಯ್ತು.
ಹ್ಞೂ ಹ್ಞೂ, ಖುಷಿ ಆಯ್ತಾ? ಹೋಗೋಣ ಮನೆಗೆ ಈಗ?
ಈ ಬೇಡ, ಈಗ ಕೋಚಿಂಗ್ ಮಾಡಕ್ಕೆ ಹೋಗೋಣ. ಈಗ ಈಗ ಬರೀದ್ ಬೇಡ.
ಹೋಮ್ವರ್ಕ್ ಮಾಡೋದೈತಲ್ಲಪ್ಪ ನಿಂದು?
ಹೋಮ್ವರ್ಕ್ ಮಾಡೋದು ಬೇಡ, ಆಮೇಲೆ ಮಜಾ ಬರುತ್ತೆ. ಈ ಭಾಳ ಸಾಫ್ಟ್ ಐತಿ.
ಹ್ಞೂ.
ಈ ಭಾಳ ಸಾಫ್ಟ್ ಐತಿ. ಅರೆ ಡ್ರ್ಯಾಗನ್ ಫ್ಲೈ.
ಹಾಂ.
ಅರೆ ಡ್ರ್ಯಾಗನ್ ಫ್ಲೈ ಅಂದ್ರೆ.
ಸ್ಕೈ ಮೇಲೆ ಹೆಂಗೆ ಹೋಗಿ?
ಕೈ ಮೇಲೆ ಉಪ್ಪರ್ ಮೇಲೆ ಚಲ್ತದೆ.
ಅಷ್ಟು ಸ್ಪೀಡಾಗಿ ಹೊಡಿತೀನ ಜೋಕಾಲಿ? ಸ್ಲೋಲಿ.
ಭಾಳ ಸ್ಪೀಡ್ ಐತಿ.
ಸ್ಲೋ ಮಾಡಪ್ಪ, ಸ್ಪೀಡ್ ಮಾಡೋದು ಬೇಡ.
ಸ್ಪೀಡ್ ಬರುತ್ತೆ.
ಹ್ಞೂ, ಸಾಕು ಬಿಡು.
ಇವರು ಆಟ ಆಡಿಕೊಂಡು ಗಾಡಿನ ವಾಶ್ ಮಾಡಿಕೊಂಡು ಆಯಿಲ್ ಪೇಂಟ್ ಎಲ್ಲ ಮಾಡಿಸ್ಕೊಂಡು ಮನೆಗೆ ಬಂದು ಊಟ ಮಾಡಿ ರೆಸ್ಟ್ ಮಾಡಾಯಿತು ಸ್ವಲ್ಪ ಹೊತ್ತು. ಯಾವಾಗಲೂ ಅಷ್ಟೇ ಸ್ಯಾಟರ್ಡೆ ಸಂಡೇ ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಮಲ್ಕೊಳ್ತೀವಿ ನಾವು. ಪಾಪನ ಜೊತೆಗೆ ನಾವು ಅವರಿಗೂ ಒಂದೇ ರಜೆ ಇರುತ್ತಲ್ವ, ಸೊ ರಜೆ ತೊಗೊಂಡು ಮಲ್ಕೊಂಡಾಗಿತ್ತು. ಈವ್ನಿಂಗು ನಾನು ಎದ್ದು ಟೀ ಮಾಡಿಕೊಂಡು ಕುಡಿದು, ಅವರಿನ್ನೂ ಎದ್ದಿರಲಿಲ್ಲ, ಸೊ ನಾನಷ್ಟೇ ಟೀ ಕುಡಿತಾಯಿದ್ದೆ. ಆಮೇಲೆ ಎದ್ದು ಬಂದು ಟೀ ಕುಡಿತಾಯಿದ್ರು ಅವರು. ಟೀ ಕುಡ್ದಾದ ತಕ್ಷಣ ಮತ್ತೆ ಒಂದು ಕೆಲಸ, ಈವ್ನಿಂಗ್ ಏನು ಕೆಲಸ ಅಂದರೆ ಮಗನಿಗೆ ಹೋಮ್ವರ್ಕ್ ಮಾಡಿಸೋದು. ಸ್ಯಾಟರ್ಡೆ ಸಂಡೇ ಅಂದ ತಕ್ಷಣ ಸ್ವಲ್ಪ ಜಾಸ್ತಿನೇ ಹೋಮ್ವರ್ಕ್ ಕೊಟ್ಟಿರ್ತಾರೆ, 2 ಡೇಸ್ ರಜೆ ಇರುತ್ತೆ ಅಂತ ಹೇಳಿ. ಸೊ ಮಗನಿಗೆ ಕೂಡ ಹೋಮ್ವರ್ಕ್ನ ಮಾಡಿಸ್ಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ವ, ಸೊ ಆ ಪಾತ್ರೆ ಕೂಡ ನೀಟಾಗಿ ಯಾವ ಜಾಗ ಇರುತ್ತೆ ಆ ಜಾಗಕ್ಕೆ ನಾನು ಪಾತ್ರೆನ ಹಾಕ್ತಾಯಿದ್ದೆ. ಇಟ್ಬಿಟ್ಟು ಟೀನ ಕುಡಿದು ಬಿಟ್ಟು ನನ್ನ ಮಗನಿಗೆ ಹೋಮ್ವರ್ಕ್ನ ನೋಡಿದೆ ಫಸ್ಟು ಎಷ್ಟು ಕೊಟ್ಟಿದ್ದಾರೆ ಅಂತ ಹೋಮ್ವರ್ಕ್ನ ನೋಡಿಬಿಟ್ಟು ಟೀ ಕುಡಿದು ಅವನಿಗೆ ಕೂಡ ಹೋಮ್ವರ್ಕ್ನ ಮಾಡಿಸ್ಕೊಳ್ಳೋಷ್ಟರೊಳಗೆ ನೈಟ್ ಆಗೇ ಹೋಯಿತು ಊಟದ ಟೈಮು.
ಎಚ್ ಮೇಲೆ ಎಚ್ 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 ಬರಿಬೇಕು. ಎಚ್ ಇಲ್ಲಿ ಬರ್ದಾರಲ್ಲ ಎಚ್, ಹಿಂಗ್ ಮ್ಯಾಕ್ ಹೋಗಿ ಬರಿಬೇಕು ಹಿಂಗ. ಬರಿ ಎಚ್ ಬರಿ.
ಅವನಿಗಿವಾಗ ಕರ್ಸು ರೈಟಿಂಗ್ ಸ್ಟಾರ್ಟ್ ಆಗಿದೆ. ಕರ್ಸು ರೈಟಿಂಗ್ ಜೊತೆ 2-3 ಸೆಂಟೆನ್ಸ್ ಅಂದ್ರೆ 2-3 ವರ್ಡ್ಸ್ನ ಸ್ಪೆಲ್ಲಿಂಗ್ನ ನೆನ್ಪಿಟ್ಕೊಂಡು ಬರಿಬೇಕು, ಜೋಡಿಸಿ ಬರಿಬೇಕು ಆ ರೀತಿ. ನೈಟು ಊಟಕ್ಕೆಲ್ಲ ಸ್ವಲ್ಪ ಮಧ್ಯಾಹ್ನ ಇರುವಂಥದ್ದೇ ಅಡುಗೆ ಇತ್ತು, ಸ್ವಲ್ಪ ಅನ್ನ ಮಾಡಿಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಊಟನ ಮಾಡಿಕೊಂಡು ಮಲ್ಗಿ ಆಯಿತು. ಮತ್ತು ಬೆಳಗ್ಗೆಗೆ ಬ್ರೇಕ್ಫಾಸ್ಟಿಗೆ ಏನು ಬೇಕು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಮಾಡೋ ಅಷ್ಟರೊಳಗೆ ನೈಟು ಒಂದು 10 ಗಂಟೆ ಅಂತೂ ಆಗೇ ಹೋಗಿಬಿಡುತ್ತೆ ನಮ್ಮದು. ಯಾವಾಗಲೂ ಅಷ್ಟೇ ಟೈಮಿಂಗು. ಮನೇಲಿದ್ದರೆ ಮನೆ ಕೆಲಸ ಅನ್ನೋದಾದರೆ ಟೈಮಿಂಗ್ ಹೋಗಿದೆ ಗೊತ್ತಾಗೋದಿಲ್ಲ. ಸೊ ಇವತ್ತಿನ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳಿನ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Thank you, bye. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ವಿಡಿಯೋಸ್ನ. Thank you, bye.